ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ನಮ್ಮ ಮನೇಲಿ ಚಿ ಯಾವ ಥರ ಇಟ್ಕೊಂಡಿದ್ದೀನಿ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ಎಲ್ಲನೂ ತೋರ್ಸೋಕೆ ಹೋಗ್ತಿಲ್ಲ, ಏನು ಇಂಪಾರ್ಟೆಂಟ್ ಇರುತ್ತೋ ಅದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಮಕ್ಳಿಗೆ ಆಮೇಲೆ ಮುಖ ರಫ್ ಇದ್ದರೆ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ಈ ಲಾಗಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾವ ಥರ ಬಂದಿದೆ ಅಂತಲೂ ಕೂಡ ಹೇಳಿ. ಓಕೆ, ಬನ್ನಿ.
ಅಂದರೆ ನಾನು ಆಲ್ರೆಡಿ ಸ್ವಲ್ಪ ಅಪ್ಲೈ ಮಾಡಿದ್ದೆ, ಇವಾಗ ಸ್ವಲ್ಪ ಅಪ್ಲೈ ಮಾಡೋಣ ಅಂತ ಬಿಟ್ಟು ಹೋಮ್ ಮೇಡ್. ಹಂಗಾಗಿ ಇವಾಗ ನೋಡಿ ಇದನ್ನೇ ಸ್ವಲ್ಪ ನಾನು ಜಾಸ್ತಿ ಇದು ಮಾಡ್ಕೊಳ್ಳೋಣ. ಯಾರೋ ಹೇಳಿದರು ಡೈಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಹತ್ತು ನಿಮಿಷ ಸ ಇದು ಮಾಡು ಅಂತ ಹೇಳ್ಬಿಟ್ಟು, ಅದಕ್ಕೆ ಇವಾಗ ಅಪ್ಲೈ ಮಾಡ್ತಾಯಿದ್ದೀನಿ. ಜಸ್ಟ್ ಇದು ಒಂದೇ, ಬಟ್ ಬೇರೆ ಏನೂ ಅಪ್ಲೈ ಮಾಡಲ್ಲ ನಾನು. ಯಾವ ಕ್ರೀಮು ಯೂಸ್ ಮಾಡ್ತಾ ಇರಲಿಲ್ಲ. ಇದು ಯಾರೋ ಒಬ್ಬರು ಹೇಳಿದ್ರು, ಬಟ್ ಇದು ಮಾಡ್ತಾಯಿದ್ದೆ ಮೊದಲೆಲ್ಲ, ಬಟ್ ಇವಾಗ ಮಾಡ್ತಾ ಇರಲಿಲ್ಲ. ಹಂಗಾಗಿ ಒಬ್ಬರು ಅಕ್ಕ ಹೇಳಿದ್ರು ಅಂತ ಹೇಳ್ಬಿಟ್ಟು ಇವಾಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದು ಹಾಕೋದ್ರಿಂದ ತುಂಬ ಸ್ಮೂತ್ ಇರುತ್ತೆ. ಏನಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಂಗಡಿಗಳಲ್ಲೆಲ್ಲ ಅಲೋವೆರದ್ದೇ ತೊಗೊಂಬಂದು ತೊಗೊಂಬಂದು ಕ್ರೀಮ್ ಎಲ್ಲ ತೊಗೊಂಡು ಯೂಸ್ ಮಾಡ್ತಾ ಇರ್ತಾರೆ. ಬಟ್ ನನಗೆ ಅದೆಲ್ಲ ಇಷ್ಟ ಇಲ್ಲ. ಹಂಗಾಗಿ ನಾನು ಇದೇ ಥರ ಯೂಸ್ ಮಾಡ್ತಾ ಇದ್ದೀನಿ. ಇದು ಫಸ್ಟ್ ಇವತ್ತು ಫಸ್ಟೇ ಯೂಸ್ ಮಾಡ್ತಾ ಇದ್ದೀನಿ.
Butterfly, butterfly,
ಸ್ಮೂ ಸ್ಕಿನ್ನು ಸ್ಮೂತ್ ಆಗುತ್ತೆ ಇದನ್ನು ಅಪ್ಲೈ ಮಾಡಿದರೆ. ನೀವು ನಿಮ್ಮ ಮನೆ ಹತ್ರ ಏನಾದರೂ ಇದ್ದರೆ ಅಪ್ಲೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡ್ಬೋದು ನೀವೇ ಅದನ್ನು ನಾನು ಅಪ್ಲೈ ಮಾಡ್ತಾ ಮಾಡ್ತಾ ಎಷ್ಟು ಶೈನಿಂಗ್ ಕಾಣಿಸ್ತಿದೆ ಅಂತೇಳಿ.
butterfly, butterfly.
ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಾತಾಡಬೇಡ ಸುಮ್ಮನಿರಪ್ಪ. ರಫ್ ರಫ್ ಅನಿಸ್ತಿತ್ತು ಒಂಥರ ಸ್ಕಿನ್ನೇ ಒಂದು ಸ್ವಲ್ಪ. ಎಷ್ಟು ನಿಮ್ಮ ಮನೇಲಿ ಏನಾದ್ರು ಇದೆ ಈ ಥರ ಇತ್ತು ಅಂದರೆ ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ಡೇಗೆ ಒಂದು ಒಂದು ಹತ್ತು ನಿಮಿಷ ಫ್ರೀ ಮಾಡಿಕೊಂಡು ಫುಲ್ ಹಿಂಗೆ ಅಪ್ಲೈ ಮಾಡ್ತಾಯಿರಿ, ತುಂಬ ಚೆನ್ನಾಗಿ ಸ್ಕಿನ್ ಸ್ಮೂತ್ ಆಗುತ್ತೆ. ಅಂಗಡೀಲಿ ಹೋಗಿ ತರೋದ್ಕಿನೂ ಇದು ಬೆಟರ್ ಅಂತ ಅನ್ಕೊತೀನಿ ನಾನು. ಸುಮ್ಮನೆ ಅದರಲ್ಲಿ ಬೇರೆ ಬೇರೆ ಥರ ಕೆಮಿಕಲ್ ಎಲ್ಲ ಹಾಕಿರ್ತಾರೆ, ಫೇಸ್ಗೆಲ್ಲ ಸುಮ್ಮನೆ ಎಫೆಕ್ಟ್ ಆಗುತ್ತೆ. ಹಂಗಾಗಿ ನಾನು ಇದೇ ಥರ ಅಪ್ಲೈ ಮಾಡ್ತೀನಿ. ಎಷ್ಟೋ ಜನ ನಾನು ನೋಡ್ತಿರ್ತೀನಿ ಇದರಲ್ಲಿ ಯೂಟ್ಯೂಬಲ್ಲಿ ಆಗಿರ್ಬೋದು, ಮತ್ತು ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಿ ಎಲ್ಲ ತೋರಿಸ್ತಾ ಇರ್ತಾರೆ. ಅದೆಲ್ಲ ಬಿಟ್ಟು ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಸುಮ್ಮನೆ ಏನಕ್ಕೆ ದುಡ್ಡು ಖರ್ಚು ಮಾಡೋದು ಅನ್ನೋ ಉದ್ದೇಶ ಅಷ್ಟೇ ನಾನು ಹೇಳ್ತಾ ಇರೋದು. ನೋಡಿ, ಈ ಥರ ಅಪ್ಲೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಬೇಡ ಬೇಡ, ಮುಂದೆ ಏನು
ನೋಡಿ, ಇದು ನನ್ನ ಅಡುಗೆ ಮನೆ, ಚಿಕ್ಕದಾಗಿ ಮಾಡ್ಕೊಂಡಿರೋದು ನಾನು. ಇಲ್ಲೆಲ್ಲ ಸಾಮಾನೆಲ್ಲ ಇಟ್ಕೊಂಡಿದ್ದೀನಿ. ಜಸ್ಟ್ ಸಾಕು ನನಗೆ, ಸಿಂಪಲಾಗಿ ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು. ಬೇರೆ ಏನು ದೊಡ್ಡ ಐಟಮ್ಸ್ ಎಲ್ಲ ಇಟ್ಕೊಂಡಿಲ್ಲ, ಮಾಮೂಲಿ ಚಿಕ್ಕ ಚಿಕ್ಕ ಐಟಮಲ್ಲೇ ಚಿಕ್ಕ ಚಿಕ್ಕ ಡಬ್ಬೆಗಳನ್ನ ಇಟ್ಕೊಂಡಿದ್ದೀನಿ. ದೊಡ್ಡ ದೊಡ್ಡ ಐಟಮ್ ಏನಾದರೂ ಬೇಕು ಅಂತ ಅಂತಂದರೆ ಇನ್ನು ನಮಗೆ ಫ್ರಿಜ್ ಬಂದುಬಿಟ್ಟು ಇದೆ ನೋಡಿ, ಇದೇ ನಮಗೆ ಫ್ರಿಜ್ಜು ಸದ್ಯಕ್ಕೆ. ಲೈಟ್ ಆನ್ ಮಾಡ್ತೀನಿ ರೀ. ನೋಡಿ, ಇದೇ ಫ್ರಿಜ್ ಸದ್ಯಕ್ಕೆ ನಮಗೆ, ಇದೇ ಫ್ರಿಜ್ ನಾವು ತಗೊಳ್ಳೋವರೆಗೂ. ನಾನು ಇಲ್ಲೇ ಹಾಲು ಮೊಸರು ಎಲ್ಲ ಇಟ್ಕೊಳ್ಳೋದು. ಇಲ್ಲೇ ಹಾಲು ಇಟ್ಟಿದ್ದೀನಿ, ಮೊಸರು ಏನಾದರೂ ಇಡಬೇಕು ಅಂತಂದರೆ. ಆಮೇಲೆ ಮತ್ತು ಸೋಪು ಮತ್ತು ಏನಾದರೂ ಬೇರೆ ಸಣ್ಣ ಪುಟ್ಟ ಐಟಮ್ ಎಲ್ಲ ಇಟ್ಟಿರ್ತೀನಿ. ಇದೇ ಸದ್ಯಕ್ಕೆ ನಮಗೆ ಫ್ರಿಜ್ಜು. ಇರುವುದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕಲ್ವ, ಹಂಗಾಗಿ ನಾ ಇದರಲ್ಲೇ ನೋಡಿ ಬೀರ್ ಬಂದ್ಬಿಟ್ಟು ಇದೆ ಇರೋದು. ಇನ್ನೇನು ಇವೆರಡು ಬ್ಯಾಗಲ್ಲೇ ಬಟ್ಟೆ ತುಂಬಿದ್ದೀನಿ ನನ್ನ ಮಕ್ಕಳಿಗೆ. ನನ್ನ ಮಕ್ಕಳು ಬಟ್ಟೆ ಇದೆ ಇವೆರಡು ಬ್ಯಾಗಲ್ಲೂ, ಚಿಕ್ಕ ಮಕ್ಕಳದು ದೊಡ್ಡ ಮಕ್ಕಳದು. ಇಲ್ಲಿ ಇಲ್ಲಿ ಈ ಕಡೆ ಹೋಗೋದಾದರೆ ನೋಡಿ, ಈ ಕಡೆ ಮೆಟ್ಲಿದೆ, ಮೇಲೆ ಟೆರೆಸ್ ಮೇಲೆ ಹೋಗ್ಬೋದು. ಮೆಟ್ಲಿದೆ. ನಾನು ಬಟ್ಟೆ ಏನಾದರೂ ಒಣಕಕ್ಕೆ ಹೋದರೆ ಈ ಸೈಡಲ್ಲೇ ಹೋಗ್ತೀನಿ. ಇದು ದೇವ್ರ ಮನೆ ಬಂದ್ಬಿಟ್ಟು ಚಿಕ್ಕದಾಗಿದೆ ನನ್ನ ದೇವ್ರ ಮನೆ ಬಂದ್ಬಿಟ್ಟು. ನೀವು ಕೇಳ್ತಾ ಇಲ್ಲ, ಬಟ್ ನಾನು ತೋರಿಸ್ತಾ ಇದ್ದೀನಿ. ಇನ್ನೂ ನೀಟಾಗಿ ತೋರಿಸ್ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ದಾದಮೇಲೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಏನಕ್ಕೆ ಅಂತಂದರೆ ನಾನು ಮಾಡುವಂತಹ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತಂದರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ, ನೀವೇ ಎಲ್ಲರಿಗಿನ ಮೊದಲು ನೀವೇ ನೋಡ್ಬೋದು. ನೋಡಿ, ನನ್ನ ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ ಇಬ್ಬರು. ಅವಳು ಯಶಿಕನೂ ಆಟ ಆಡ್ತಾ ಇದ್ದಾರೆ. ನನ್ನ ಚಿಕ್ಕ ಮಗಳು ಕೂಡ ಅವ್ರ ಜೊತೆ ಆಟ ಆಡ್ತಾ ಇದ್ದಾಳೆ. ಏನೋ ಸದ್ಯಕ್ಕೆ ಸ್ವಲ್ಪ ಸೈಲೆಂಟ್ ಆಗಿದ್ದಾಳೆ, ಅದೇ ನನಗೆ ಖುಷಿ. ಮತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಹಿಂಗಿದ್ದೀನಿ ನೋಡಿ, ಸದ್ಯಕ್ಕೆ ಚೆನ್ನಾಗಿದ್ದೀನಪ್ಪ, ಏನು ಸಮಸ್ಯೆ ಇಲ್ಲ. ಎಲ್ಲ ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ನಾನು ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಮಾಡ್ಬೋದು ಅಂತ ನಾನು ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಅಂದರೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತುಂಬ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗಾಗಿರ್ಬೋದು, ನಿಮ್ಮ ರಿಲೇಟಿವ್ಸ್ಗಾಗಿರ್ಬೋದು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಬನ್ನಿ, ನಮ್ಮದು ಪುಟ್ಟು ಹಸು ಕರು ಇದೆ, ಅದನ್ನು ಪರಿಚಯ ಮಾಡಿಸ್ತೀನಿ ನೋಡಿ.
ಹೋಗ.
ಏನೇ ಆಗಲಿ ಮನೇಲಿ ಹಸುಗಳಿದ್ರೆ ಚಂದ. ಹಳ್ಳಿ ಲೈಫಲ್ಲೆಲ್ಲ ಇಷ್ಟ ಇದೇ ಚಂದ ಅನಿಸುತ್ತೆ. ಹಸುಗಳಿರ್ಬೇಕು, ಹಸುಗಳನ್ನ ಹಾಲು ಕರಿಯೋದಾಗಿರ್ಬೋದು, ಬೇರೆ ಬೇರೆ ಏನೇ ಆಗಿರ್ಬೋದು. ಅಂದರೆ ನಾನು ಅದನ್ನು ಒಂದು ವ್ಲಾಗ್ ಹಾಕ್ತೀನಿ, ಬಟ್ ನಾನು ಯಾವುದೇ ಕೆಲಸ ಮಾಡ್ತೀನಿ ಅಂತ ಬಿಟ್ಟು ನಿಮಗೆ ನಿಮಗೆ ಒಂದೊಂದು ವ್ಲಾಗಲ್ಲೂ ತಿಳಿಸ್ತೀನಿ ತಿಳಿಸ್ತೀನಿ ನೋಡಿ. ಇದು ನಮ್ಮ ಕೊಟ್ಟಿಗೆ ಮನೆ. ಬಟ್ ನಿಮಗೆ ಹೋಮ್ ಟೂರ್ ಯಾವುದು ಹೇಳಿಲ್ಲ, ಬಟ್ ನಾನೇ ತೋರಿಸ್ತಾ ಇದ್ದೀನಿ. ನನಗೂ ಹೊಲಕ್ಕೆ ಹೋಗೋಕೆ ಆಗ್ತಾಯಿಲ್ಲ, ಹಂಗಾಗಿ ನಮ್ಮ ಮನೆಯದೇ ಮನೆಯಲ್ಲೇ ವಿಡಿಯೋ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇರೋದು. ಇನ್ನು ನಾಲ್ಕು ಹಸುಗಳು ಇರೋದು, ಅದರಲ್ಲಿ ಈ ಕರು ಸ್ವಲ್ಪ ಯಾಕೋ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮನೇಲೇ ಬಿಟ್ಟೋಗಿದ್ದಾರೆ ಈ ಕರುನ.
ಬಾಯಿಗೆ ಕತ್ತಾಳ ಅವಳು. ಏನ್ ಮಾಡ್ತಿ ಇದ್ರೆ?
ಜಾನು.